ಸಮಾಜದ ರಕ್ಷಣೆಗೆ ಜೀವದ ಹಂಗು ತೊರೆದು ಹೋರಾಡಿ ಹುತಾತ್ಮರಾಗುವ ಪೊಲೀಸರನ್ನು ಸ್ಮರಿಸುವುದು ಪ್ರತಿಯೊಬ್ಬರ ಕರ್ತವ್ಯ ಎಂದು ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಮಂಜುಳಾ ಇಟ್ಟಿಯವರು ಹೇಳಿದರು. ಪೊಲೀಸ್ ಇಲಾಖೆಯ ವತಿಯಿಂದ ನಗರದ ಡಿಎಆರ್ ಕವಾಯತು ಮೈದಾನದಲ್ಲಿ ಆಯೋಜಿಸಲಾಗಿದ್ದ ಪೊಲೀಸ್ ಸಂಸ್ಮರಣಾ ದಿನಾಚರಣೆಯನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಪೊಲೀಸರು ದಿನವಿಡೀ ಬಿಸಿಲು, ಮಳೆ, ಗಾಳಿ, ಹಬ್ಬ ಹರಿದಿನ ಮರೆತು ಕರ್ತವ್ಯ ನಿಷ್ಠೆಯಿಂದ ಕೆಲಸ ಮಾಡುತ್ತಿರುವುದರಿಂದ ನಾವು ಇಂದು ನಮ್ಮ ಮನೆಗಳಲ್ಲಿ ನೆಮ್ಮದಿಯಿಂದ ಜೀವಿಸುತ್ತಿದ್ದೇವೆ ಎಂದು ಹೇಳಿದರು. ಪೊಲೀಸರು ಇಂತಹ ಒಂದು ತ್ಯಾಗಮಯ ಜೀವನವನ್ನು ನಡೆಸುತ್ತಿದ್ದಾರೆ. ಇದಕ್ಕೆ ಅವರ ಕುಟುಂಬವೂ ಸಹ ಬೆನ್ನೆಲುಬಾಗಿ ನಿಂತಿದೆ. ನಮ್ಮ ನೆಮ್ಮದಿಗಾಗಿ ಹುತಾತ್ಮರಾದ ಪೊಲೀಸರನ್ನು ಕೇವಲ ಒಂದು ದಿನಕ್ಕೆ ಸೀಮಿತ ಮಾಡದೆ ದಿನವೂ ಸ್ಮರಿಸಬೇಕು ಎಂದು ಅಭಿಪ್ರಾಯಪಟ್ಟರು. ಕಳೆದ ಹದಿನೆಂಟು ವರ್ಷಗಳಿಂದ ನಾನು ಕರ್ತವ್ಯದಲ್ಲಿ ಪೊಲೀಸರೊಂದಿಗೆ ಭಾಗಿಯಾಗಿದ್ದೇನೆ. ನಮ್ಮ ಕುಟುಂಬಕ್ಕಿಂತ ಹೆಚ್ಚು ಕಾಲ ಪೊಲೀಸರೊಂದಿಗೆ ಕೋರ್ಟ್ನಲ್ಲಿ ಕಾಲ ಕಳೆದಿದ್ದೇನೆ. ಎಲ್ಲಾ ಇಲಾಖೆಗಳಿಗಿಂತ ಹೆಚ್ಚು ಶ್ರಮವಹಿಸಿ ಕರ್ತವ್ಯ ನಿಷ್ಠೆಯನ್ನು ಪೊಲೀಸರು ಮೆರೆಯುತ್ತಿದ್ದಾರೆ ಎಂದು ತಿಳಿಸಿದರು.
ನಾವು ಒಂದು ಅರ್ಥಪೂರ್ಣವಾದ ಒಂದು ದಿನವನ್ನು ಆಚರಿಸಲು ನೆರವೇರಿದ್ದೇವೆ. ನಾವು ಒಂದು ವರ್ಷ ಎಷ್ಟೆಲ್ಲ ದಿನಾಚರಣೆ ಮಾಡಿದರೂ ನಾವು ಈ ದಿನಾಚರಣೆಯನ್ನು ಮಾಡಲು ಮರೆಯಬಾರದು. ಈ ದಿನ ನಾವು ಸ್ಮರಿಸುವ ನಮ್ಮ ತ್ಯಾಗಮಯಿಗಳಾದ ಪೊಲೀಸ್ ಸಿಬ್ಬಂದಿಗಳು ಮತ್ತು ಅವರ ಕುಟುಂಬದವರಿಗೆ ನಮ್ಮ ಹೃತ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸುತ್ತಾ ನನ್ನ ಎರಡು ಮಾತುಗಳನ್ನು ನಾನು ಪ್ರಾರಂಭಿಸುತ್ತೇನೆ. ನನಗೆ ಜಾಸ್ತಿ ಮಾತನಾಡಲು ಬರುವುದಿಲ್ಲ, ಆದರೂ ಈ ದಿನ ನನಗೆ ಹೇಗೆ ನನ್ನ ಹೃದಯ ಹೇಗೆ ತುಂಬಿದೆ ಅಂದರೆ, ನಮ್ಮ ರಾಷ್ಟ್ರವನ್ನು ರಕ್ಷಿಸಲು, ನಮ್ಮ ನಮ್ಮೆಲ್ಲ ನೆಮ್ಮದಿಗಳಿಗಾಗಿ ಈ ಕಾಕಿ ತೊಟ್ಟಿದ ನಮ್ಮ ಬಂಧು ಮಿತ್ರಾದಿಗಳು, ನಮ್ಮ ಪೊಲೀಸ್ ಸಿಬ್ಬಂದಿಗಳು ದಿನವಿಡೀ ಹಬ್ಬ ಹರಿದಿನ, ಬಿಸಿಲು, ಮಳೆ ಎಲ್ಲವನ್ನೂ ಮರೆತು ಅವರು ಕರ್ತವ್ಯ ನಿಷ್ಠೆಯಿಂದ ಕರ್ತವ್ಯ ಮಾಡುತ್ತಿರುವ ಕಾರಣ ನಾವೆಲ್ಲರೂ ನೆಮ್ಮದಿಯಿಂದ ಮನೆಯಲ್ಲಿ ಮಲಗುತ್ತಿದ್ದೇವೆ. ಈ ಒಂದು ಇವರ ಈ ತ್ಯಾಗಮಯವಾದ ಜೀವನವನ್ನು, ಅವರ ಜೀವನವಿಡೀ ಈ ತ್ಯಾಗಮಯವಾದ ಜೀವನವನ್ನು ಅವರು ಹೊಂದಿಕೊಂಡು ಬರ್ತಿದ್ದಾರೆ. ಅವರ ಕುಟುಂಬದವರು ಅದಕ್ಕೆ ಸಹಕರಿಸುತ್ತಿದ್ದಾರೆ. ಈ ದಿನ ಇಂಥ ತ್ಯಾಗಮಯಿಗಳಾದ ನಮ್ಮ ಪೊಲೀಸ್ ಸಿಬ್ಬಂದಿಗಳು ಅವರ ಈ ಒಂದು ದಿನದಲ್ಲಿ ಮೀಸಲಿಡದೆ ದಿನ ದಿನ ನಾವು ಅವರನ್ನು ಸ್ಮರಿಸಬೇಕಾಗುತ್ತದೆ. ಯಾಕಂದರೆ ದಿನ ನಾವು ನಾನು ದಿನ ಈ ಪೊಲೀಸ್ ಸಿಬ್ಬಂದಿಗಳು, ಪೊಲೀಸ್ ಕುಟುಂಬದವರು ಇವ್ರನ್ನೆಲ್ಲ ದಿನ ನಾನು ನೋಡ್ತಾ ಇದ್ದೀನಿ. ನನ್ನ ಕಳೆದ ಹತ್ತು ಹದಿನೇ ಹದಿನೆಂಟು ವರ್ಷದಿಂದ ನನಗೆ ನಮ್ಮ ಪೊಲೀಸ್ ಸಿಬ್ಬಂದಿಗಳ ಜೊತೆ ನನಗೆ ಕರ್ತವ್ಯದಲ್ಲಿ ನಾನು ದಿನ ಭಾಗಿಯಾಗಿದ್ದೇನೆ. ನನ್ನ ಮನೆಯವ್ರಿಗಿಂತ ಜಾಸ್ತಿ ನಾನು ನೋಡ್ತಾ ಇರೋದು ನಮ್ಮ ಈ ಪೊಲೀಸ್ ಸಿಬ್ಬಂದಿಗಳ ಅವ್ರ ಜೊತೆ. ನನ್ನ ಕೋರ್ಟ್ನಲ್ಲಿ ದಿನನಿತ್ಯ ನಾನು ಅವ್ರ ಜೊತೆ ಮಾತನಾಡ್ತಿದ್ದೇನೆ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಅಪರ ಪೊಲೀಸ್ ವರಿಷ್ಠಾಧಿಕಾರಿ ತಿಮ್ಮಯ್ಯ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಮದ್ದೂರು ನಗರದ ಶಿವಪುರದಲ್ಲಿರುವ ಶಾಸಕರ ಹಾಗೂ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಶಾಸಕ ಕೆಎಂ ಉದಯ್ ದೀಪಾವಳಿ ಹಬ್ಬವನ್ನು ಕಾರ್ಯಕರ್ತರೊಂದಿಗೆ ವಿಜೃಂಭಣೆಯಿಂದ ಆಚರಿಸಲಾಯಿತು. ಕಚೇರಿಯಲ್ಲಿ ನಗರದ ಶ್ರೀ ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಸ್ಥಾನದ ಪ್ರಧಾನ ಅರ್ಚಕರಾದ ರಾಘವೇಂದ್ರ ಆಚಾರ್ಯರವರ ನೇತೃತ್ವದಲ್ಲಿ ಧನಲಕ್ಷ್ಮೀ ಪೂಜೆಯನ್ನು ನೆರವೇರಿಸಲಾಯಿತು. ಬಳಿಕ ದೀಪಾವಳಿ ಪೂಜಾ ಕಾರ್ಯಕ್ರಮಕ್ಕೆ ಕಚೇರಿಗೆ ಬಂದಿದ್ದ ನೂರಾರು ಕಾರ್ಯಕರ್ತರಿಗೆ ಸಿಹಿ ಹಂಚಿ ಕಚೇರಿಯ ಮುಂದೆ ಪಟಾಕಿ ಹಚ್ಚಿ ಸಂಭ್ರಮಿಸಲಾಯಿತು.
ಮಾನೆ ವ್ಯಾವಹಾರಿಕೆ ಚಾಂದ್ರಮಾನೇನ ಪ್ರಭಾವಾದಿ ಷಷ್ಠಿ ಸಂವತ್ಸರಃ ಮಧ್ಯೆ ಶ್ರೀಮತು ಸಂವತ್ಸರೆ ದಕ್ಷಿಣಾಯನೆ ಶರದೃತು ತಾಪತ್ರಯ ನಿವಾರಣಃ ಅಸ್ಯ ಸಹ ಕುಟುಂಬಾನಾಂ ದೃಷ್ಟಿದೋಷ ಜನದೋಷ ವಾಗ್ದೋಷ ಶರೀರಬಾಧೆ ಮಾಟಾಮಂತ್ರ ಯಂತ್ರತಂತ್ರ ಅಸ್ತ್ರ.
ಬಳಿಕ ಆಗಮಿಸಿದ್ದ ಕಾರ್ಯಕರ್ತರು ಹಾಗೂ ಮುಖಂಡರಿಗೆ ಲಘು ಉಪಹಾರ ನೀಡಲಾಯಿತು. ಈ ವೇಳೆ ಶಾಸಕ ಕೆಎಂ ಉದಯ್ ಮಾತನಾಡಿ, ತಾಲೂಕಿನ ಜನತೆಗೆ ಶುಭವಾಗಲೆಂದು ಹಾರೈಸಿ ದೀಪಾವಳಿಯ ಹಬ್ಬದ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದಾಗಿ ತಿಳಿಸಿದರು. ಈ ವೇಳೆ ವಿನುತಾ ಕೆಎಂ ಉದಯ್, ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಚಲುವರಾಜು, ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಸಂದರ್ಶ ಮನ್ಮೂಲ್, ಮಾಜಿ ಅಧ್ಯಕ್ಷ ಕದಲೂರು ರಾಮಕೃಷ್ಣ ಸೇರಿದಂತೆ ಹಲವರು ಹಾಜರಿದ್ದರು.
ಮಳವಳ್ಳಿ ತಾಲೂಕು ಹಲಗೂರು ಹೋಬಳಿ ಗಾಣಾಳು ಸರ್ವೆ ನಂಬರ್ ನಲವತ್ತೆಂಟು ಪಾಯಿಂಟ್ ಮೂರು ಏಳು ಪಾಯಿಂಟ್ ನೂರ ಹತ್ತನೇ ಜಮೀನುಗಳಲ್ಲಿ ನೂರಾರು ಜನ ರೈತರು ನೂರಾರು ವರ್ಷಗಳಿಂದ ವ್ಯವಸಾಯ ಮಾಡಿಕೊಂಡು ಜೀವನ ನಿರ್ವಹಣೆ ಮಾಡುತ್ತಿದ್ದಾರೆ. ಈ ಗ್ರಾಮಗಳು ಕಾಡಂಚಿನ ಗ್ರಾಮಗಳಾಗಿದ್ದು ಕಾಡು ಪ್ರಾಣಿಗಳ ಹಾವಳಿಯನ್ನು ಲೆಕ್ಕಿಸದೆ ಜೀವವನ್ನು ಪಣಕ್ಕಿಟ್ಟು ವ್ಯವಸಾಯ ಮಾಡಿ ಜೀವನ ನಡೆಸುತ್ತಿರುವ ಜಮೀನುಗಳ ಮೇಲೆ ಬಲಾಢ್ಯರ ಕಂಡುಬಿದ್ದಿದ್ದು ಬಡ ರೈತರನ್ನು ಒಕ್ಕಲೆಬ್ಬಿಸಲು ಹೊರಟಿರುವ ಕ್ರಮವನ್ನು ಕರ್ನಾಟಕ ಪ್ರಾಂತ ರೈತ ಸಂಘ ಉಗ್ರವಾಗಿ ಖಂಡಿಸುತ್ತಾ ದಬ್ಬಾಳಿಕೆ ನಡೆಸುವವರ ವಿರುದ್ಧ ಹೋರಾಟ ಮಾಡಬೇಕಾಗುತ್ತದೆ ಎಂದು ಕರ್ನಾಟಕ ಪ್ರಾಂತ ರೈತ ಸಂಘದ ತಾಲೂಕು ಅಧ್ಯಕ್ಷರಾದ ಎನ್ಎಲ್ ಭರತ್ರಾಜ್ ತಿಳಿಸಿದರು. ಈಗಾಗಲೇ ಸರ್ವೆ ನಂಬರ್ ನಲವತ್ತೆಂಟು ಪಾಯಿಂಟ್ ಮೂರು ಏಳು ಪಾಯಿಂಟ್ ನೂರ ಹತ್ತರಲ್ಲಿ ಬಡ ರೈತರಿಗೆ ಆರ್ಟಿಸಿ ಸಹ ಕೊಟ್ಟಿರುತ್ತಾರೆ, ಹಕ್ಕುಪತ್ರವೂ ನೀಡಿರುತ್ತಾರೆ. ಆದರೆ ಇನ್ನೂ ಸಹ ಪೋಡಿಯಾಗಿರುವುದಿಲ್ಲ. ಇಂತಹ ಸಂದರ್ಭದಲ್ಲಿ ಕೆಲವು ರಾಜಕೀಯ ಪ್ರಭಾವ ಬಳಸಿ ಹಳೆ ದಾಖಲೆಗಳನ್ನು ಸೃಷ್ಟಿಸಿಕೊಂಡು ನಮಗೆ ಪೋಡಿಯಾಗಿದೆ ಎಂದು ರಂಜಿತ್ ಕೋಮ್ ಸಂತೋಷ್ ಟಿಜೆ ಎಂಬುವರು ರೈತರನ್ನ ಬೆದರಿಸುತ್ತಾ ನಮ್ಮಗಳ ಜಮೀನು ಬಿಟ್ಟು ಹೊರಹೋಗಬೇಕು, ಇಲ್ಲವಾದರೆ ಪೊಲೀಸರಿಂದ ಹಲ್ಲೆ ಮಾಡಿಸುತ್ತೇವೆಂದು ಧಮಕಿ ಹಾಕುತ್ತಿದ್ದಾರೆ. ಅಲ್ಲದೆ ಹಲ್ಲೆ ಮಾಡಲು ಸಹ ಕೆಲವು ಅಪರಿಚಿತ ವ್ಯಕ್ತಿಗಳು ಮುಂದಾಗಿದ್ದರೆಂದು ರೈತರು ಆರೋಪಿಸಿದ್ದಾರೆ.
ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಹಲಗೂರು ಹೋಬಳಿ ಗಾಣಾಳು ಸರ್ವೆ ನಂಬರ್ ಹೆಲ್ಲೆಯಲ್ಲಿ ನೂರಾರು ರೈತರು ನೂರಾರು ವರ್ಷಗಳಿಂದ ವ್ಯವಸಾಯ ಮಾಡ್ಕೊಂಡು ಭೂಮಿ ತಾಯಿಯನ್ನು ನಂಬಿ ಜೀವನವನ್ನು ನಡೆಸ್ತಾ ಇದ್ದಾರೆ. ಕೆಲವರಿಗೆ ಹಕ್ಕುಪತ್ರ ಸಿಕ್ಕಿದೆ, ಇನ್ ಕೆಲವರು ಈಗಲೂ ಸಹ ಹಕ್ಕುಪತ್ರಕ್ಕೋಸ್ಕರವಾಗಿ ಫಾರಂ ಐವತ್ತು, ಐವತ್ಮೂರು, ಐವತ್ತೇಳು ಅರ್ಜಿ ಸಲ್ಲಿಸಿರ್ತಕ್ಕಂಥ ಉದಾಹರಣೆಗಳಿದೆ. ಅವಿನ್ನೂ ದರಖಾಸ್ತು ಕಮಿಟಿನಲ್ಲಿ ಅರ್ಜಿಗಳು ಪೆಂಡಿಂಗ್ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಕೆಲವು ಬಲಾಢ್ಯ ಅಧಿಕಾರಿಗಳು, ರಾಜಕಾರಣಿಗಳ ಬೆಂಬಲಿಗರು ಬಂದು ಇಲ್ಲಿ ಕೆಲವು ಹಳೆ ದಾಖಲೆಗಳನ್ನ ಸೃಷ್ಟಿ ಮಾಡ್ಕೊಂಡು ಬಂದು ನೂರಾರು ವರ್ಷಗಳಿಂದ ಅನುಭವ ಇರತಕ್ಕಂತಹ ರೈತರನ್ನ ಒಕ್ಕಲೆಬ್ಬಿಸ್ತಕ್ಕಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅವರ ಭೂಮಿಯನ್ನ ಕಿತ್ಕೊಳ್ತಕ್ಕಂಥ ಪ್ರಯತ್ನಗಳನ್ನ ನಡೆಸ್ತಾ ಇದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಈ ಭಾಗದಲ್ಲಿ ಗಾಣಾಳ ಸರ್ವೆ ನಂಬರ್ನ ನಲವತ್ತೆಂಟು, ಮೂವತ್ತೇಳು, ನೂರ ಹತ್ರ ಈ ಸರ್ವೆ ನಂಬರ್ ವ್ಯಾಪ್ತಿಗಳೇನಿದೆ ಇಲ್ಲಿಗೆ ಬಲಾಢ್ಯ ವ್ಯಕ್ತಿಗಳು ಬಂದು ಅವ್ರನ್ನ ಒಕ್ಲಬಿಸ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ ಒಬ್ರು ರಂಜಿತಾ ಕೋಮ್ ಸಂತೋಷ ಅಂತಕ್ಕಂಥವ್ರೊಬ್ರು ಸಹ ಬಂದು ಆ ರೀತಿಯಲ್ಲಿ ರೈತರನ್ನ ಒಕ್ಲಬಿಸ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಈ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲಾ ಗ್ರಾಮಗಳ ರೈತರುಗಳು ನಾವು ಇವತ್ತು ಸಭೆ ಸೇರಿ ನಾವು ಯಾವುದೇ ಕಾರಣಕ್ಕೂ ರೈತರ ಭೂಮಿಯನ್ನ ಬಿಟ್ಕೊಡ್ಲಿಕ್ಕೆ ನಾವು ತಯಾರಿಲ್ಲ. ಆ ನಿಟ್ಟಿನಲ್ಲಿ ಯಾರಾದ್ರೂ ಅಧಿಕಾರಿಗಳನ್ನ ಮತ್ತೆ ಸರ್ಕಾರಗಳನ್ನ ದುರುಪಯೋಗ ಮಾಡ್ಕೊಂಡು ರೈತರ ಮೇಲೆ ಏನಾದ್ರು ದಬ್ಬಾಳಿಕೆ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ರೆ ನಾವು ಉಗ್ರವಾದಂತ ಹೋರಾಟವನ್ನ ಕರ್ನಾಟಕ ಪ್ರಾಂತ ರೈತ ಸಂಘ ಮತ್ತೆ ಇಲ್ಲಿರ್ತಕ್ಕಂಥ ಬೀರೋಟ ಇರ್ಬೋದು, ಮರಿಗೋಡದೊಡ್ಡಿ ಇರ್ಬೋದು, ಗಾಣಾಳ್ ಇರ್ಬೋದು, ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಗ್ರಾಮಗಳ ರೈತರು ಸೇರಿ ನಾವು ಉಗ್ರವಾದಂತ ಹೋರಾಟವನ್ನ ಮಾಡ್ಬೇಕಾಗ್ತದೆ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ನಾನು ಬಯಸ್ತೇನೆ.
ಸಭೆಯಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘದ ಹಲಗೂರು ಹೋಬಳಿ ಅಧ್ಯಕ್ಷರಾದ ಎಂಇ ಮಹಾದೇವು, ನಾಗೇಶ್ ಕುಮಾರ್, ಕೊನ್ನಾಪುರ ಸಿದ್ದರಾಜ್ ಅಂಕಯ್ಯ, ಮಾಯಪ್ಪ ಸಿದ್ದೇಗೌಡ, ತಿಮ್ಮರಾಜ್, ಬಸವೇಗೌಡ, ಮಹಾದೇವ, ಜಡೇಮಾದೇಗೌಡ, ನಿಂಗೇಗೌಡ, ಮಂಜು ಭಾಗವಹಿಸಿದ್ದರು.